ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿಂದ ಈ ಬ್ಯೂಟಿಫುಲ್ ಡೇನ ಸ್ಟಾರ್ಟ್ ಮಾಡೋಣ ಅಂತ. ಈಗ ಒಂದು 8ರ ಮ್ಯಾಲಾಗಿರ್ಬೋದು ಬಹುಶಃ, ಒಂದು 2:35 ಆತ. ಸುಮ್ಮ ಬೆಳಗ್ಗೆ ಎದ್ದು ಮುಖ ತಕೊಂಡು ಫ್ರೆಶ್ ಆಗಿ ನಿಂತೇವೆ ಈಗ ಚಾ ಕುಡ್ಕೊಂತ. ಇವತ್ತು ಏನಾಯ್ತಂತಂದ್ರೆ, ಇವತ್ತು ದೇವ್ರಿಗೆ ಹೊಕ್ಕಣಂತ ಅಂತೇಳಿ ಅಂತ ಅನ್ನತ್ತಾರು. ನಾವೇನು ಹೋಗಂಗಿಲ್ಲ ಅವ್ರ ಜೋಡಿ. ನಾವು ಧಾರವಾಡ ನಮ್ಮ ಗೂಡನ್ನ ಸೇರ್ಬೇಕು ಇವತ್ತು. ಸೊ ಬಂದು 3 ದಿನ ಆತ್ ಕಾಣತ್ತೆ. ಇವತ್ತು ನಾವು ಮಣ್ ಸಂಜೆ ಮಠಕ್ಕೆ ಬಂದಿದ್ದೀವಿ, ಮಣ್ ಸಂಜೆ ಮಠಕ್ಕೆ ಬಂದಿದ್ದೀವಿ. ನಿನ್ನೆ ಮದುವೆ ಆತ. ಇವತ್ತೊಂದಿನ ಇವತ್ತು ಹೋಗ್ಬೇಕು ನಾವು ಧಾರವಾಡಕ್ಕೆ. ನಮ್ಮ ಅಮ್ಮ ನಮ್ಮ ಪಿಕ್ಕಿ ಪಿಕ್ಕಿ ನೋಡ್ಕೊಂತ ನಿಂತಾರ. ಅವ್ರ ಮಾವ ನೋಡ್ಕೊಂತ ದೊಡ್ಡಪ್ಪ ಮಕ್ಕೊಳ. ಹ್ಞೂ, ಕೆಳಗಿನ ಜೂಮ್ ಮಾಡಲ. ಸೊ ಈಗ ಹಂಗಾಗಿ ಚಾ ಕುಡತ್ತೀನಿ ಇನ್ನು. ಸೊ ನಿಮ್ಗೆ ಸಿಗ್ತೇವಂತೆ ನೆಕ್ಸ್ಟ್ ಏನೇನಾಗುತ್ತೆ ಇವತ್ತಿನ ದಿನ ಅಂತ ಹೇಳಿ ಒಂದು ಸ್ವಲ್ಪ ಸ್ಮಾಲ್ ಅಮೌಂಟ್ನಾಗ ತೋರಿಸಿ ಇವತ್ತಿನ ವ್ಲಾಗ್ ಮುಗಿಸ್ಬೋದು. ಸೊ ನಂಗೆ ಸ್ಟಾರ್ಟ್ ಮಾಡ್ಬೇಕಂತ ಅಂತ ಸ್ಟಾರ್ಟ್ ಮಾಡಿದೆ. Let's start the today's vlog. ನೀ ಮಾತಾಡಿದಪ್ಪ ಅಂದ್ರೆ ಏನು ಅಂತೆಲ್ಲ ಮೊದಲೇ ಇದನ್ನ ಕೂಡಿಸಿ ಬರ್ತಾನ, ಆಮ್ಯಾಗ ಈ ಕಡೆ ಕೂಡಿಸ್ತಾನಂತ. ಇದೆಲ್ಲ ಸ್ವಚ್ಛ ಆಗೋದು ಬಿಡುದಿಲ್ಲ. ಇದೆಲ್ಲ ಸ್ವಚ್ಛ ಆಗೋಲ್ಲ ಬಿಡುದಿಲ್ಲ. ಇಲ್ಲಿ ಈಗಿದೆ ಎಷ್ಟು ತೊಗೊಂಬಂದಿ ಅಂತ ನೋಡ್ರಿ. ಕಡ್ಲೆ ಕಡೆ ಎಲ್ಲ ಒಣಗಿ ಒಣಗಿ ಬಿಟ್ಟಾವ, ಬೂಸ್ ಬಂದವ ಅಲ್ಲಿ. ನಮ್ಮ ಸುಮ್ಮನ್ ಅವ್ರು ಬಾಣೆ ತಿಕ್ಕು ಕೆಲಸ ಮಾಡತ್ತಾರ, ಅದಕ್ಕೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಇಷ್ಟು ಕೊಣ ತಿಕ್ತೀಯ ಸುಮ್ಮ? Is that for the first time? ಚಿತ್ರಾನ್ನ ಮಾಡಿದೆ ನೋಡ್ರಪ್ಪ.
ಬಾಯ್ಲಿ ಬಾಂಡೆ ಒಯ್ಯಾತಿನ, ಇದೊಂದು ಒಯ್ ಬಾ.
ತಡ್ರಿ, ಚಂದ ಮ್ಯಾಗ ಹಾಕ್ಬಾರ್ದು ಬರೀ ನಿಮ್ ಸ್ವಲ್ಪ ಹಿಂಗಿಲ್ರಿ, ಬಗ್ಗಿಸ್ರಿ ಸ್ವಲ್ಪ.
ನೀವು ತಗೋರಿ. ಹಾ, ತಗೋರಿ ತಗೋರಿ.
ನಾಷ್ಟ ಮಾಡಿದ್ ಸುಮ್ಮ.
ಅವ್ರಿಗೆ ಕೊಟ್ರಿ.
ದೇವ್ರಿಗೆ ಹೊಂಟಾರಿಪ್ಪ, ಇನ್ನೂ ಹೋಗಲ್ರಿ. ದೇವ್ರಿಗೆ ಹೊಂಟ ಯಾವತ್ತಾತ? ಎಷ್ಟ ಟೈಮ್? ಅವ್ವ, ನೋಡೇ ಇಲ್ಲ ನಿನ್ನ. 12 ಆತ.
ಹೌದಾ, ನಾ ಬರ್ತೇನೆ ತಗೋ. ಎಷ್ಟು ಗಂಟೆಗೆ? 1:30 ಅಂದ್ರೆ ಇರ್ಬೇಕೇನ? ಆಯ್ತು, ನಾ ಊರಾಗ.
ಈಗ ಹೊಂಟದ್ ನೋಡ್ರಿಪ್ಪ ದೇವರಿಗೆ. ಅವ್ರು ಅಷ್ಟೇ ಹೊಂಟಿದ್ರು, ನಮಗೂ ಹೋಗುಂಬರ್ ಹೋಗುಂಬರ್ ಅಂತ ಗಂಟು ಬಿದ್ರು. ಅದಕ್ಕೆ ನಾನು ನಮ್ಮ ಸುಮ್ಮ ರೆಡಿಯಾಗಿ ನಾವು ಕೂಡ ಹೊಂಟೇವಿ ದೇವ್ರಿಗೆ. ಇದು ಅವ್ರ ಫಸ್ಟ್ನೇ ಮನೆ. ಇಲ್ಲಿ ಅವ್ರದ್ದೊಂದು ಕಾಳಮ್ಮನ ಗುಡಿ ಮಾಡಿಸ್ಕೊಂಡಾರು. ಸೊ ಕಾಳಮ್ಮ ತೋರಿಸ್ತಾನಂತ ಬರ್ರಿ. ಇದರೀಪ ಕಾಳಮ್ಮ, ನಮ್ಮ ದೊಡ್ಡಪ್ಪರ್ ಕಿತ್ತ ನೋಡ್ರಿ ಅದು ಮೂರ್ತಿ. ಸೊ ಈ ಮೂರ್ತಿ ಏನೈತಲ್ಲ, ದೊಡ್ಡಪ್ಪರ್ ಮಾಡಿದ್ದಂತ್ರಿ, ನಮ್ಮ ಅಕ್ಕಾರ ಅಪ್ಪಾಜಿಯವ್ರು. ಅಂದ್ರೆ ಇವ್ರು ಮಾವಾರ್ ಮಾಡಿದ್ರಿ. ಸೊ ಮದುಮಕ್ಕಳು ನೋಡಿದ್ವಿ, ನಾವು ಹೊಂಟೇವಿ. ಎಷ್ಟು ಅವಸರ ಅವಸರ್ಲೆ ರೆಡಿಯಾಗಿ ಹೆಂಗೆ ಡ್ರೆಸ್ ಹಾಕೊಂಡು ಹೆಂಗೆ ಹೊಂಟೇವಿ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಅವಸರ ಅವಸರ ನಾವು ಹೊಂಟೇವಿ ದೇವ್ರಿಗೆ. ಯಾಕಂದ್ರೆ ನಮ್ದಿನ್ನೂ ಹೋಗೋದು ತಡ ಐತೆ, ಅದಕ್ಕೆ ಇಲ್ಲೇ ಇದ್ದು ಬರ್ರಿ, ದೇವ್ರ ದೂರ ಇಲ್ಲ. ಯಾವ ಊರದು? nandihalli basavanna ಅಂತ ಫೇಮಸ್ ಅದು ಭಾಳ. ಚಿಕ್ಕ ನಂದಿ ಯಾ ಆಂಟಿ ಇಲ್ಲ. ಸೊ ಈಗ ದೇವ್ರಿಗೆ ಹೊಂಟೇವಿ. ಲಾಗ್ ಭಾಳ ಅವಸರ ಅವಸರ ಶುರು ಮಾಡತ್ತಾನೆ. ಸೊ ಬರ್ರಿ ಹೋಗೋಣ ಅಂತ ಈಗ ದೇವ್ರಿಗೆ. ಈಗ ಈ ದೇವ್ರನ್ನ ಸಹ ಮಾಡ್ಕೊಂಡು ಈಗ ನೆಕ್ಸ್ಟ್ ಸೀದಾ ಅಲ್ಲಿಗೆ ಹೋಗೋದು. ಬರ್ರಿ. ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ, ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರ್ಕಳು ಕಷ್ಟ ಪರಿಹರಿಸೆನು ತಾನಿಷ್ಟೇ ಮೊರೆ ಇಡಲು ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ. ನಮ್ಮ ಅಕ್ಕ ನೋಡ್ರಿಪ್ಪ, ಗುಣಶ್ರೀ ಅಕ್ಕ, ನಮ್ಮ ಅಮ್ಮನ ಹೆಂಡತಿ. ಇವರು ದೊಡ್ಡಪ್ಪ ದೊಡ್ಡಮ್ಮ ಅಂದ್ರೆ ಇವರು ಇಲ್ಲ ಕಾಣಿಸೋಲ್ರ ಅವ್ರು ಕತ್ತಲ್ಲ. ಅವರು ನಮ್ಮ ಗುಣಶ್ರೀ ಅಕ್ಕರಪ್ಪ ಅಮ್ಮ. ಗುಣಶ್ರೀ ಅಕ್ಕ ಯಾರಪ್ಪ ಅಂತಂದ್ರೆ ನಮ್ಮ ಮಾಮ, ನಮ್ಮ ಸೋದರ ಮಾವನ ಹೆಂಡತಿ ಗುಣಶ್ರೀ ಅಕ್ಕ. ಸೊ ನಮ್ಮ ಮಾಮನ ಕಾರ್ ಗಾಡ್ಯಾಗ ಹೊಂಟೇವಿ. ನಮ್ಮ ಮಾಮ ಹೊಡ್ಯಾಕತ್ತಾನು, ಸುಮ್ಮನೆ ಮುಂದೆ ಕುಂತಾಳು, ನಾವು ಹಿಂದೆ ಕುಂತೇವಿ. ಸೊ ಹಿಂಗೆ ಸೀದಾ ಹೋದ್ರೆ nandihalli basavanna. ಇದೆ ನೋಡ್ರಿಪ್ಪ, ಅದಕ್ಕೆ ಅಂತ ನಾನು ಚಿಕ್ಕ nandihalli, ಚಿಕ್ಕ nandihalli basavanna. ನಮ್ಮ nandihalli basavanna, nandihalli basavanna ಅಂತ ಚಿಕ್ಕ ನಂದಿಹಳ್ಳಿ ಮತ್ತು ಹಿರೇನಂದಿಹಳ್ಳಿ ಅಂತಂತ ಹೇಳ್ದಾವು, ಎರಡು ಊರದಾವು. ಸೊ ಇದು ಚಿಕ್ಕ nandihalli basavanna ಭಾಳ ಫೇಮಸ್. ಅಂದ್ರೇನು ಒಬ್ಬೊಬ್ರ ಮಂದಿ ಇರ್ತೈತಿ. ಅಲ್ಲಿ ನಮ್ಮ ಕುರುಬುಟ್ಟ ನಮ್ಮ ಮನೆ, ನಮ್ಮ ಮನೆ ಅಲ್ಲಿ ಅಮ್ಮಾರೂರಾಗ ಅದಾರಲ್ಲ ನಮ್ಮ ಮನೆ ಎದುರಿಗೆ ತಿರ್ಕಪ್ಪ ಅಜ್ಜಾರ್, ಅಜ್ಜಾರ್ ಮನೆ ದೇವ್ರು ನೋಡಿದ್. ಐದು ಹಲ್ಲಿನ ಮಿಚ್ಚುನ್ಕಿ ಹತ್ತಿ ಪೂಜೆ ಮಾಡ್ತಾರಂತೇನೋ ಅಷ್ಟು ಹತ್ರ ಇದನ್ನು ಅಂತ ಅಂತಾರೆ. We don't know about it, so let's see, let's see. ಬಾಳೆಹಣ್ಣು ತೊಗೊಳತ್ತಾರಪ್ಪ.
ಕಾರ್ ಕಡೆ ಎಲ್ಲ ಚತಿ. ಸೊ ಇದ ಗುಡಿ. ಗೋಪುರ ಯಾಕ ಅಲ್ಲೊಂದು ಇಲ್ಲೊಂದು ಐತಿ ಗೋಪುರ ಅಕ್ಕ?
ಒಂದ್ ಕಪ್
ಪುಟ್ಟಿ ಗೋಪುರ ಯಾಕೆ ಅಲ್ಲೊಂದು ಇಲ್ಲೊಂದು ಐತಿ? ಗೊತ್ತಿಲ್ಲ. ಹೌದನ್ರಿ? ಎರಡು ದೇವ್ರದ ಅಂತ. ಹಾಂ, ರಾತ್ರಿ ಇನ್ನೊಂದು ತಿಂಗಳು ಉಳಿತಂತ. ಹಾಗಾಗಿ ಇಲ್ಲೇ ಶ್ರೀ ಬಸವೇಶ್ವರ ಮೂರ್ತಿ ಕಾಂತಿ ಮಾಡುವ ಕಾರ್ಯಕ್ರಮ. ಅಂದ್ರೆ ಕಾಂತಿ ಮಾಡೋದಪ್ಪ ಅಂತಂದ್ರೆ ಬಹುಶಃ ಸ್ವಚ್ಛ ಮಾಡೋದು ಅಥವಾ ಇದರಿಪ್ಪ, ದೇವ್ರು ತೋರ್ಸಂಗಿಲ್ಲಂತ. ಹಾಗಾಗಿ ಕಾಂತಿ ಮಾಡೋದಂತಂತ ಅಂದ್ರೆ ರೀ, ಕಾಂತಿ ಮಾಡೋದು ಅಂದ್ರೆ ಏನು ರೀ ಅಂಕಲ್?
ಹೋಗ್ತಾರೆ. ಅಂತೆ ಅಂದ್ರೆ ಹಿಂಗೆ ಸಾಪಾಗಿ
ಸಾಫ್ ಮಾಡ್ತೀರೇನ್ರಿ? ಹಾಂ ಹಾಂ ಹಾಂ.
ಅಲ್ಲೆಲ್ಲ ಕಿತ್ತಿರ್ತಾವೆ.
ಹಾಂ ಹಾಂ ಹಾಂ.
ಕಿತ್ತಿದ್ದನ್ನ ಡಬಲ್ ಕಾಂತಿ ಮಾಡಿ 9 ಲಕ್ಷ ಗುತ್ತಿಗೆ ಕೊಟ್ಟರು.
9 ಲಕ್ಷಕ್ಕೆ ರೀ? ಹಾಂ ಹಾಂ ಹಾಂ. ಕೆತ್ತಿದ್ದನ್ನು.
ಅಜ್ಜನ ಇವ್ನ ಅಜ್ಜನ.
ಹಾಂ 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 ಹಾಂ.
ಶಿವರಾತ್ರಿ.
ಜಾತ್ರೆ ಒಂದು ತಿಂಗಳು ಉಳಿತಂತ, ಅದಕ್ಕೆ ಕೆತ್ತಿದ್ದನ್ನು 9 ಲಕ್ಷಕ್ಕೆ ಗುತ್ತಿಗೆ ಕೊಟ್ಟಾರಂತ ಸ್ವಚ್ಛ ಮಾಡಕ್ಕಂತೇಳಿ.
ಒಳಗೆ ದೊಡ್ಡ ದೊಡ್ಡ ಸ್ವಾಮಿಗಳು ಕರ್ಕೊಂಡ್ಬಂದು ಹೋಮ ನವಗ್ರಹ ಇದು ಮಾಡಿ 108 ಥರ 108 ಕೊಡ ಹಾಲ, 208 ಮಂದಿ
ಹೋಮ ಮಾಡ್ಸಾರ. ಒಟ್ಟು ಈಗ ತೋರ್ಸಂಗಿಲ್ಲ ರೀ ಅಜ್ಜನ. ಹ್ಞೂ. ಕುಂಭಮೇಳ. ಹ್ಞೂ ರೀ, ಹ್ಞೂ ರೀ.
ಕುಂಭಮೇಳ ಎಲ್ಲ ಕಾರ್ಯಕ್ರಮ ಇಟ್ಕೊಂಡಾರೆ.
ಹಾಂ, ಬಟ್ ತೋರ್ಸಂಗಿಲ್ಲ ರೀ ಏನ್ರಿ ದೇವ್ರನ್ನ?
ಈಗ ಅದಕ್ಕೆ ಇಲ್ಲ, ಅಲ್ಲಿ ಮಟ್ಟ ತೋರ್ಸಂಗಿಲ್ಲ.
ತೋರ್ಸಂಗಿಲ್ಲ. ಹಾಂ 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 ಹಾಂ. ಇಲ್ಲೊಂದು ದೇವ್ರ ಐತೆ ಖರೆ, ಅದನ್ನ ತೋರ್ಸಂಗಿಲ್ಲ ಅಂತ. ಇಲ್ಲ ಐತೆ ನೋಡ್ರಿ, ಇಲ್ಲಿ ಫೋಟೋ. ಓ, ಇಲ್ಲಿ ಶಿವನ ಮೂರ್ತಿ ಐತೆ ಅಪೋಸಿಟ್. ಇಲ್ಲೇ ಇದು ಬಸವಣ್ಣ.
ಈಗ ಅವ ಅಜ್ಜ ನೋಡಿ ಈಗ.
ಏ ಹಾಂ ರೀ, ಹಾಂ ರೀ, ಹಾಂ ರೀ, ಬಸವಣ್ಣ.
ಅವ ಅಜ್ಜ, ಅವ ಅಚ್ಚ ಅವ, ಇವ ಬಸವಣ್ಣ.
ಹಾಂ ರೀ, ಶಿವಂದದು ಬಸವಣ್ಣ.
ಏ ಹೈಟ್ ಭಾಳ ಹತ್ತಿರದನ್ರಿ ಅವ್ರ ಒಳಗೆ.
ಒಂದು 10 ಫೂಟು,
10 ಫೂಟ್ ಆಗ್ಬೋದು ಒಟ್ಟು.
10 ಫೂಟ್ ಐತಂತ್ರಿಪ್ಪ. ನಮಗೆ ನೋಡುವ ಆಸೆಗೆ ಬಂದೀವಿ ರೀ ನಾವು ಆ್ಯಕ್ಚುಲಿ.
ಏ ಭಾಳ ಮಂದಿ ಬಂದಿದ್ದಾರೆ ಈಗ, ಎಲ್ಲ ಜಾತ್ರೆಗೆ ಇಟ್ಕೊಂಡು ಹೇಳಿದ್ರು.
ಹಾಂ ರೀ, ಹಾಂ, ಹೌದನ್ರಿ. 10 ಫೂಟಕ್ಕಿಂತ ಜಾಸ್ತಿ ಎತ್ತರ ಐತದ, ಹಂಗೆ ಏನೋ ಬೆಳ್ಯಾಕತ್ತದ ಅಂತ ಅಂತಾರೆ. ಅದಕ್ಕೆ ನೀವು ಹಂಗೆ ಅಜ್ಜ ಅಂದ್ರೆ ಬಸವಣ್ಣನ ಮೂರ್ತಿ ಅದು ಬೆಳ್ಕೊಂತ ಬೆಳ್ಕೊಂತ ಹೊಂಟಂತ, ಅವಾಗ ದುಬ್ಬದ ಮೇಲೆ ಹಾರಿ ಬಡ್ದಾರಂತಂತ ಅಂತಾರೆ. ಸೊ ಇಲ್ಲಿ ಐತೆ ಅದು ಒಳಗೆ ಮೂರ್ತಿ ತೋರಿಸ್ತಿದ್ದೆ ಖರೆ, ಆದ್ರೆ ಅವರು ತೋರ್ಸಂಗಿಲ್ಲ ಅಂತ, ಕಾಂತಿ ಮಾಡಕ್ಕೆ ಹಾಕ್ಯಾರಂತ, ಅಂದ್ರೆ ಹಿಂಗೆ ಸಾಫ್ ಮಾಡಕ್ಕೆ ಹಾಕ್ಯಾರಂತ. ಅದೇನೋ ಒಂದು ಒಂದು ಸ್ವಲ್ಪ ಹುರುಬರ್ಕ್ ಹುರುಬರ್ಕ್ ಇದ್ದಂಗೆ. ಹಾಗಾಗಿ ಈಗ ಏನಿಲ್ಲ, ದೇವ್ರನ್ನ ನೋಡುವಂಥ ಭಾಗ್ಯ ನಮ್ಮದಲ್ಲ, ನಮಗಿಲ್ಲ, ಸಾರಿ ನಮಗಿಲ್ಲ. ಇನ್ನೂ ಬಂದಿಲ್ಲ ಇವ್ರ ಮದುಮಕ್ಕಳು ಇನ್ನೂ ಬಂದಿಲ್ಲ. ಅಕ್ಕ ನಮ್ಮ ಮಾಮ ಅಷ್ಟೇ ಬಂದೇವಿ ಈಗ. ಅವ್ರ ಗಾಡಿ ಅಲ್ಲೇ ಊರಾನ್ ದ್ಯಾಮವ್ವನ ಗುಡಿಗೆ ಹೋತಂತ. ಸೊ let's ಅದೇ ಮೀಟಿಂಗ್ ರೀ ಅಜ್ಜಾರ,
ಇಲ್ಲೇ ಗುಡಿ ಸಂಬಂಧ ಮೀಟಿಂಗ್ ಅದ.
ಗುಡಿ ಸಂಬಂಧ ಮೀಟಿಂಗ್ ಮಾಡತ್ತಾರೇನ್ರಿ? ಹ್ಞೂ ಹ್ಞೂ ಹ್ಞೂ.
ಜಾತ್ರೆ ಮಾಡೋದು ಬರೋದು ಎಲ್ಲ ತಹಸೀಲ್ದಾರ್ ಆಫೀಸರ್ದು ಬಂದಾರೆ, ಮುಜರಾಯಿ ಇಲಾಖೆದವ್ರದ್ದೆಲ್ಲ.
ಹಾಂ, ಜಾತ್ರೆ ಮಾಡೋದು ಮೀಟಿಂಗ್. ಹಾಂ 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 ಹಾಂ. ಮುಜರಾಯಿ ಇಲಾಖೆಯವರೆಲ್ಲ ಬಂದಾರಂತ, ಜಾತ್ರೆ ಸಂಬಂಧ ಚರ್ಚೆ ನಡ್ದೈತಿ. ಸೊ ನಿಮ್ಗೆ ಸಿಗ್ತಾರಂತ, ಸ್ಟೇ ಟ್ಯೂನ್ಡ್ ಆಗಿರ್ರಿ.
ಅದೇನೋ ಸ್ವಚ್ಛ ಮಾಡಕ್ಕೆ ಹಾಕ್ಯಾರಂತ್ರಿ, ಕಾಂತಿ ಮಾಡಕ್ಕೆ ಹಾಕ್ಯಾರಂತ್ರಿ, ಅದಕ್ಕೆ ತೋರ್ಸಂಗಿಲ್ಲ ಅಂತ್ರಿ. ಸೀದಾ ಕೊಡುವ ಸ್ಥಳ. ಸೀದಾ ಕೊಡುವ, ಸೀದಾ ಅಂದ್ರೆ ಪ್ರಸಾದನ ಸೀದಾನ. ಮತ್ತು ಇದು ಉಲುಪಿ ಅಂದ್ರೆ ಓಕೆ, ಉಲುಪಿ ಅಂದ್ರೆ ಇವೇನು ಅಕ್ಕಿ ಪಕ್ಕಿ ಎಲ್ಲ ಕೊಡ್ತಾರಲ್ಲ, ಅಕ್ಕಿ ಅವೆಲ್ಲ ಸೀದಾ ಅಂತ, ಅವಕ್ಕೆಲ್ಲ ಉಲುಪಿ ಅಂತಾರೆ. ಸಾಹಿತ್ಯ ಅಂದ್ರೇನು, ಸೀದಾ ಅಂದ್ರೇನು ಅವ್ರನ್ನ ಕೇಳೋಂತಡ್ರಲ್ಲ. ಐತೆ ನೋಡ್ರಿ ಸಾಹಿತ್ಯ ಮತ್ತು ಸೀದಾ. What is the meaning of ಸಾಹಿತ್ಯ ಅಂದ್ರೆ ಇಲ್ಲಿ ಏನು ಸಾಹಿತ್ಯ ಅಂದ್ರೆ ಏನಂತಂದು ಕೇಳೋಣಂತ. ಮೀನಿಂಗ್ ಏನಪ್ಪ ಅಂದ್ರೆ ಸೀದಾ ಅಂದ್ರೆ ಸೀದಾ ನೀವು ಬಂದು ಇಲ್ಲೇ ಕೊಡ್ಬೋದು ಅಂತ. ಸೀದಾ ಅಂದ್ರೆ ಅದೇನು ಒಂದು ವಸ್ತು ಅಲ್ಲ, ಇಲ್ಲೇ ಬಂದು ಕೊಡ್ಬೋದು ಅಂತ ಅರ್ಥ. ಅದ ಉಡುಪಿ ಅಂತಂದ್ರೆ ಅವ ಏನಲ್ಲ ಅಕ್ಕಿ, ಗೋಧಿ, ಬೆಲ್ಲ ಹಿಂಗೆ. ಸಾಹಿತ್ಯ ಅಂದ್ರೂ ಸೇಮ್ ಮೀನಿಂಗ್ ಕೊಡೋದಂತ ಅದು ನಾವು ಅದಕ್ಕೆ ಹಂಗೆ ಬರ್ಸ್ಯಾರಂತ. ನಾ ಸಾಹಿತ್ಯ ಅಂದ್ರೆ ಏನಪ್ಪ ಅಂತ ನಾ ವಿಚಾರ ಮಾಡತ್ತೇನೆ. ಸೊ ಅಷ್ಟು ಇಲ್ಲೇ ಕುಂತ. ಇವ್ರ ಮದುವೆಯಾಗಿ ಒಂದು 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 2 ತಿಂಗಳಾಯ್ತು. ಇವ್ರ ಮದುವೆಗಂತೂ ಈಗ ಜಸ್ಟ್ ಒಂದು ದಿನ ಆತು. ಸುಮಣ್ಣ, ಸುಮಣ್ಣ, ಯಾಕೆ ಸೆಂಟ್ರ್ ಕುಂತಿ? ಆಯ್ತಾ? ಆಮೇಲೆ ಯಾರು ಬಾ ಅಂದ್ರೆ ನಿಮಗೆ ನಮ್ಮ ಚಾನಲ್ ಯಾಕೆ ಬೇರೆ ಅಂತಂದ್ರು.
ಜಲ್ದಿ ಬಾರಪ್ಪ.
ಏನಕ್ಕ? ಹಾಂ ಅಕ್ಕ, ಅಕ್ಕಿ ನಮ್ಮ ಸುಮ್ಮನೆ ಫ್ರೆಂಡ್ ಅಂತೇನ. ಹಾಂ ಅಕ್ಕ. ಸೊ ಈಗ ದೇವ್ರ ದರ್ಶನ ಅಂತೂ ಆತ್ರಿಪ್ಪ. ಹಂಗಾಗಿ ಈಗ ಹೊಂಟತ್ ನೋಡ್ರಿ ಮನೆಗೆ. ಸೊ ಈಗ ಹೋಗೋಣಂತೆ ಮನೆ ಕಡೆಗೆ. ಹ್ಞೂ, ಬಾರು ಅಂತೀಯಲ್ಲ, ನಾನು ಕೊರ್ಲ.
Come bro.
Let's grow, let's grow ಅಲ್ಲ, let's go. ನಿಮ್ಮ ಫ್ರೆಂಡ್ ಮಾತಾಡ್ತಿದ್ವಿ, ನಿಮ್ಮ ಸ್ಕೂಲ್ ಫ್ರೆಂಡ್.
ನೋಡ್ರಿಪ್ಪ ಹುಡುಗನ ಜೊತೆ.
ಓಲೆ ಫಿಕ್ಸ್ ಆಗೈತಂತ.
ಫಿಕ್ಸ್ ಆಗೈತಿ ಅವನ ಜೊತೆನ.
ತಿಕ್ಕು ನಡಿ ನೀನು, ಹೋಗೋಣಂತ. ಎಷ್ಟು ತಿಕ್ಕ ಅದ ಹಂಗ?
ಏ ಮಾಮ, ನರೇಂದ್ರ ನರೇಂದ್ರ ಮಠ ಐತಲ್ಲ, ನರೇಂದ್ರ ಮಠ ಅಲ್ಲಿ ಯಪ್ಪ.
ತಂಬಾಕ್ ತಿಕ್ಕೋ, ತಿಕ್ಕೋ.
ಇದನ್ನ
ಸುಮ್ಮನೆ ಮಣ್ ಮಾಮ ಲಗ್ನದಾಗ ನಾವು ಜಾಸ್ತಿ ನೀ ಆಗಿರ್ಬೋದು, ಯಾರಾದಾಗಿರ್ಬೋದು, ಜಾಸ್ತಿ ಭಾಳ ಹೈಲೈಟ್ ಆಗಿದ್ದಿಲ್ಲ. ಈಗ ನೀನ ಹೈಲೈಟ್ ಆಗತ್ತಿ ನೋಡು. ಏನಿಲ್ಲ, ಹತ್ತು ಮೊದ್ಲಕ್ಕೆ ಹತ್ತಿ ಹೋಗೋಣ ಅಂತೀನಿ ಊರ ಕಡೆ. ಅಷ್ಟೊಂದು ಮೊಬೈಲ್ ಕ್ಲಾರಿಟಿ ಇಲ್ಲ. ಭಾಳಪ್ಪನಾಗಿದ್ರೆ ಮಸ್ತ್ ಬರ್ತೈತೆ ವಿಡಿಯೋ. ಕ್ಲಾರಿಟಿನೇ ಇಲ್ಲ ವಿಡಿಯೋ. ಫೋನ್ ಗಾಡಿ ಒಂದು ಸ್ಟಾರ್ಟ್ ಆಗವಲ್ದ್ರಿಪ್ಪ. ಅದೇನಾಗೈತೆ ಅದಕ್ಕೆ?
ನೀರಿಲ್ಲ ಅಂತಂದ್ರು.
ನೀರಿಲ್ಲ ಅಂತಂದ್ರೆ ಅವಾಗ ನೀರು ತಂಬರಕ್ಕೆ ಹೋಗ್ಯಾನ ಮಾಮ. ತನ್ನ ನೋಡ್ರಿ, ಅಲ್ಲಿ ಬಂದು ನೀರು ತಗೊಂಡ್ರು.
ಮುಂಜಾನೆ ತಾ ನೀರ್ ಕುಡ್ದಾನ, ಗಾಡಿಗೆ ನೀರ ಕುಡ್ಸಿಲ್ಲ.
ಅದಕ್ಕೆ ಅನ್ನ ಅನ್ನಲ್ಲಿ ನೀರೇ ಕುಡ್ಸಿಲ್ಲ ಅಂತಂತೆ.
ಗಾಡಿ ಕೊಟ್ಟು ಕಳ್ಸಿದ್ರೆ ಬಂಗೆ ಹಾಕಿದ್ರು ಒಟ್ರು ಎಲ್ಲರೂ.
ನೋಡಲ್ಲ, ಬಡಿಗೆ ಹೆಂಗೈತೆ ಅಜ್ಜಂಕ ತೊಗೊಂಡೋಗ ಯಮ್ಗೊಡ್ನೆ ರಾತ್ರಿ ಮತ್ತೊಳ್ಳೆ ಔರಾದಿಗೆ. ಫ್ರೆಂಡ್ಸ್, ಆ ಮನೆ ನೋಡ್ರಿ ಎಷ್ಟು ಚಂದ ಐತಿ. ಅರ್ಧ ಸಿಟ್ಯಾಗಿನ ಮನೆ, ಅರ್ಧ ಹಳ್ಳಾಗಿನ ಮನೆ ಆಗೈತಿ. ಎಷ್ಟು ಚಂದ ಮಾಡ್ಯಾರ ಅದನ್ನ ಮನೆ. ಒಂದ್ ಸ್ವಲ್ಪ ಜಾತ್ರೆ ಆಗೈತಿ ಇಷ್ಟ ಕರೆ. ಸೊ ಇದು ಇವ್ರ ಊರಾಗಿಂದ ದುರ್ಗಾದೇವಿ ಗುಡಿ ಅಂತ್ರಿಪ್ಪ. ಸೊ ಅಲ್ಲಿಗೆ ಬಂದೇವಿ. ನಮ್ಮ ಮಾಮನ ಗಾಡಿ ಯಾಕೋ ಚಲೋ ಆಗೋದ್ಲು. ಅಲ್ಲಿನೂ ಹಂಗೆ ಆತ ಅಲ್ಲಾಗ. ಚಪ್ಪಲಿ ಇಲ್ಲೇ ಬಿಟ್ಬಿಡು ಅಂತ ಹೇಳ್ರಿ. ಚಪ್ಪಲಿ ಬಿಟ್ಬಿಡ್ರಕ್ಕ ಇಲ್ಲೇ. ಸೊ ಇದುವೇ ದುರ್ಗಾದೇವಿ ದೇವಸ್ಥಾನ. ಮೊದ್ಲೇ ಗುಡಿ ಇಲ್ಲಿತ್ತಂತ್ರಿ, ಮೂರ್ತಿ ಇಲ್ಲಿದ್ದು ಅಂತ. ಈಗ ಸ್ವಲ್ಪ ಬಡಿ, ಎಷ್ಟು ಬಡಿತೀಯಲ್ಲ ಹಂಗೆ ಸುಮ್ಮನೆ ನೋಡ್ಲಿ ಇಲ್ಲಿ ಇವ್ನ ಹೆಂಗೆ ಮಾಡ್ಸ್ಯಾರ ಕಾಣದ ಮಕ್ಕಾವ ಅಲ್ಲ.
ಈ ಸಿದ್ಧಲಿಂಗಪ್ಪನ ಗುಡಿಗೆ ಹೋಗುವ. ಈ ನೀವು ದ್ಯಾಮವ್ವನ ಗುಡಿಗೆ, ಹನುಮಂತನ ಗುಡಿಗೆ.
ಸೊ ಇದೆ ರೀಪ ದುರ್ಗಾದೇವಿ ದೇವಸ್ಥಾನ.
ಹೋದ್ರೆ ಸಿದ್ಧಲಿಂಗಪ್ಪನ ಗುಡಿಗೆ. ಅಮ್ಮ ಒಂದು, ಎರಡು.
ದೇವಸ್ಥಾನದ ನೋಡೋಣ ಮೂರ್ತಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಪೂಜೆ ಗೀಜೆ ಎಲ್ಲ. ಈಗ ಒಳಗಟ್ಟು ಜೂರಿ ಇಟ್ಟಾರಪ್ಪ ಟೀಚರ್.
ತಗೊಂತ್ರಂದ್ರ ಅವ್ರ ಅದಕ್ಕ.
ಭಾರಿ ಅಲ್ಲಿ ನೋಡಿ ದೇವ್ರು ಬಿಡು ಸಾಕು. ಚೋಟಿ ಚೋಟಿ ಮೇಲೆ ಯಾರವ್ರು? ಮಂಜು ಆಂಟಿ.
ಸೊ ಯಾವ ದೇವ್ರು ಹಣ್ಣು ತಿನ್ನಲಿಲ್ಲ. ಇವರಿಬ್ಬರು ಹುಡುಗರಿಗೆ ಕೊಟ್ಟಿವಿ ಹಣ್ಣು ನಾವು. ಅವ್ರು ಸುಮ್ಮನೆ ಕುತ್ಕೊಂಡು ಹಣ್ಣು ತಿನ್ಕೊಂತ ಕುಂತಾವ, ಎಷ್ಟು ಚಂದ. ನನ್ನ ಮೊಬೈಲ್ ಕ್ಲಾರಿಟಿ ಒಂದಿಲ್ಲ ಚಂದ ತೋರಿಸ್ಬೇಕಂತಂದ್ರೆ. ನಿಜವಾದ ದೇವ್ರಂತಂದ್ರೆ ಅವರು ಸಣ್ಣ ಸಣ್ಣ ಮಕ್ಕಳು. ಗುಡಿ ಎಲ್ಲ ಈ ರೀತಿ ಐತಿ. ಸೊ ಎಲ್ಲ ಮುಗೀತು, ಈಗ ಹೋಗೋಣಂತ ಮನೆ ಕಡೆಗೆ ಬರ್ರಿ. ಈಗ ಮತ್ತೆ ಮನೆಗೆ ಬಂದಾತ್ ನೋಡ್ರಿಪ್ಪ. ಇನ್ನು ಮನೆಯಿಂದ ಹೋಗ್ಬೇಕು ನಮ್ಮ ಊರ ಕಡೆಗೆ. ಇಲ್ಲೇ ಮಾಡತ್ತೀರಿ?
ಸಾಂಬಾರ್.
ನಮ್ಮ ಕಡೆ ನೀರು ಬೇಕಾಗತ್ತಲ್ರಿಪ್ಪ.
ಇಲ್ಲೇ ತುಂಬಿದ ನೋಡು, ಅದ್ರಾಗ ತಗೋ, ಇದ್ರಾಗ ತಗೋ. ನಳ ಬಂದ.
ಹಾಂ, ಎಲ್ಲ ಅಡುಗೆ ಮಾಡತ್ತಾರ ಊಟಕ್ಕಂತಂತೇಳಿ. ಸೊ ಬರ್ರಿ ಹೋಗೋಣ. ಇದು ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ತುಳಸಿ ಕಟ್ಟಿ. ಇದನ್ನೇನೋ ಇದನ್ನ ಒಬ್ಬರು ಅವ್ರ ಮನ್ಯಾಗ ಹೆಂದಾರ ಅಂತ, ಎಷ್ಟು ಮಸ್ತ್ ಆಗೈತಿ. ಸೊ ಇಲ್ಲಿ ಅಷ್ಟು ಸಾಮಾನುಗಳು ಹಿಂಗೆ ಹೊಂದಿಸಿ, ಹಿಂಗೆ ಊರಾಗಿನ ಮಂದಿನ ಕರೆಸಿ ತೋರ್ಸ್ವಾರಂತವ್ರು. ಹಂಗಾಗಿ ಸಾಮಾನೆಲ್ಲಾನು ಇಲ್ಲಿ ಹಾಕಾಕತ್ತಾರ. ನಿಮಗೆ ಇನ್ನೊಂದೇನು ತೋರ್ಸ್ಬೇಕಪ್ಪ ಅಂದ್ರೆ, ಎಲ್ಲ ಹೊಂದಾಕತ್ತಾರ. ಸುಮ್ಮನೆ ನೋಡ್ಲಿ, ಎಷ್ಟು ಮಸ್ತ್ ಆಗೈತಿ ಇದು. ನೋಡಿ ನಮ್ಮ ಚಂದ ನಿಮಗೆ ಎಷ್ಟು ಮಸ್ತ್ ಆಗೈತಿ. ಇವು ಐಟಮ್ಸ್ ನೋಡ್ರಿ, ಎಷ್ಟು ಮಸ್ತ್ ಮಸ್ತ್ ಆಗ್ಯಾವ. ನಮ್ಮ ಅಜ್ಜಿ ಇದ್ದಿದ್ಲಪ್ಪ ಅಂದ್ರೆ ನಮ್ಮ ಅಜ್ಜಿ ನೋಡಿ ಎಷ್ಟು ಖುಷಿ ಪಡ್ತೈತೇನ. ನಮ್ಮ ಅಜ್ಜಿ ಮದ್ವೆಗೆ ಒಂದು ಬಂದಿಲ್ಲ. ಹಾಂ ರೀ, ಆಕಿ ನೋಡಿ ಮತ್ತೆ ತಿಂತಾವು. ಆಕಿ ಇಷ್ಟ ಆಗಿದ್ದು ಮತ್ತೆ ಕಲಿತಾಳ್ರಿ ನಮ್ಮ ಅಜ್ಜಿ. ಯೂನಿಕ್ ಯೂನಿಕ್ ಸ್ಟೈಲ್ ಅದಾವ. ನಮ್ಮ ಅಜ್ಜಿ ಹೆಣತಾಳಲ್ಲ, ಅದಕ್ಕಿಂತ ಯೂನಿಕ್ ಯೂನಿಕ್ ಅದಾವ. ಇಲ್ಲಿ ನೋಡ್ರಿ, ಇದಾಗಿರ್ಬೋದು, ಇವೆಲ್ಲ ಫ್ಲವರ್ ಒಳಗೆ ಇದಾಗಿರ್ಬೋದು. ಎಷ್ಟು ಸಣ್ಣ ಸಣ್ಣ ಅದಾವು, ಎಷ್ಟು ಸಣ್ಣ ಸಣ್ಣ ಅದಾವು. ಇದು ನೋಡ್ರಿ, ಇದು ಹೆಂಗೈತಿ ಸ್ಟೈಲ್. ಇಲ್ಲೊಂದು ಐತೆ, ತೋರಿಸ್ತಾನಂತ ಯಾವುದೋ ಒಂದು ಹೋತಿಲ್ಲ. ಹಾಂ, ಇಲ್ಲ ನೋಡ್ರಿ, ಇದು ಹೆಂಗೈತಿ. ಇದು ಈ ಅಂಟೆ ಹೆಂಡಿದ್ದಂತೆ. ಅಲ್ಲಿ ಹೋದ್ರ ಅವ್ರು ಆ ಅಂಟೆ ಹೆಂಡಿದ್ದಂತೆ. ಸೊ ಎಲ್ಲ ಯೂನಿಕ್ ಯೂನಿಕ್ ಸ್ಟೈಲ್.
ಇದು ಹಣ್ಣಿನ ತಟ್ಟ ಮುಚ್ಚಿಡು.
ಹಾಂ, ಎಂಥದೈತಲ್ಲ ಇದು, ದೊಡ್ಡದೈತಲ್ರಿ.
ಐತಿ.
ನೋಡ್ರಿ, ಇದು ಎಷ್ಟು ದೊಡ್ಡದೈತಿ ಪಡ್ದ. ಆ್ಯಂಡ್ ಹಾಂ, ಇದು ನೋಡ್ರಿ, ಇದೆಷ್ಟು ಚಂದ ಐತಿ. ಯೂನಿಕ್ ಅಂದ್ರೆ if it's a unique, everyone likes it. And Shrikrishna, ನಮ್ಮ ಅಜ್ಜಿ ಹೆಂಡಿದ್ದೆ ನಮ್ಗೆ ತೋರಿಸಿದ್ನಲ್ಲ ಅಂತದು ಶ್ರೀಕೃಷ್ಣಂದು. ಶ್ರೀಕೃಷ್ಣ ಏನು ಉಂಡಿ ತಿನ್ನತಾನನ್ರಿ? ಹೌದಪ್ಪ, ಉಂಡಿ ತಿನ್ನತಾನ. ಸೊ ಭಾಂಡ ಸಾಮಾನೆಲ್ಲ ಹೊನ್ಸಾಕತ್ತಾರ. ಹೊಂದಿಸಿ ತೋರಿಸುವಾರಂತ ಇವ್ರೇನೋ. ಅಕ್ಕ, ಇದು ಮಾಡಿದ್ದನಕ್ಕ? ಇದು ಮಾಡಿದ್ದಂತ ನೋಡ್ರಿಪ್ಪ. So beautiful. ಅಲ್ರಿ, ಇಲ್ಲೊಂದು ಹೋತ ಪಾಪ. ಇದು ನೀ ಯಾಕೆ ನಾನು ತೋರಿಸ್ಬಲ್ಲ ಅಂತಂತ ಅಣ್ಣ, ಯಾಕೆ ನಾನು ತೋರಿಸ್ಬಲ್ಲಿ, ನಾನು ಮೇನ್ welcome ಅಂತಂತ ಹೇಳಿ. ಏ ಬಿತ್ತನ. ಇದು ನೋಡ್ರಿ, ಇದು welcome ಅಂತ ಹೇಳಿ. ಈ ಗೊಂಬೆಕ್ಕೆ ಇದು ನೋಡಾತಿ, ಮುಖ ನೋಡಾತಿ.
ತಗೊಂಡ್ ನೋಡ್ರಿ ಹೆಂಗೆ ಮಾಡತ್ತಾಳ ಆಕಿ.
ಕೊಟ್ರಿ. ಹಾ, ಮೂರ್ತಿ ಅಷ್ಟ ಕಣ್ಣು ಹೊಡಿತಾರ
ಹಾಂ.
ಅದೊಂದ ಕಣ್ಣು ಹೊಡಿತದ, ಅದೊಂದ ಅಡಿಗೆ ಆಡ್ತದೆ.
ಆಕಿ. ಮತ್ ಒಂದ ಕಣ್ಣು ಹೊಡಿತಾರ, ಎರಡ ಕಣ್ಣು ಹೊಡಿತಾರ.
ಸೊ
ಇನ್ನು ಬೋರ್ಡ್ ಬೈಲ್ಲ ನಮ್ದು, ಬೋರ್ಡ್ ಮೇಲೆ ಅದು ಚಿಕ್ಕ ಮುಚ್ಚಿದ.
ಹಾಂ, ಇನ್ನೊಂದೈತೆ ಕಾಳಮ್ಮಂದ ನಮ್ಮ.
ಇಟ್ರ ತಗೋ, ಇಟ್ರಲ್ಲ.
ತಗೋ ತಗೋ ತಗೋ, ನಾವಲ್ಲೇ ಅವಲ್ಲೇ ಅವಲ್ಲೇ. ಎಷ್ಟೊಂದು ಪಪ್ಪಾಯ ತಿಂದಿದ್ದೇನು ಸಾಕಾಗಿದೆ.
ಅದ್ರ ಇದು ಮಾಡ್ರಿ ಮತ್ತೆ.
ಮದ್ದಿಂದ ಮಾಡ್ತಂತರಿ.
ಊಟ ತನ್ನ ಇಷ್ಟ, ಬಟ್ಟೆ ಪರ ಇಷ್ಟ. ನಿಮ್ಮ ಅಂಗಿನೂ ನಾಚ ಭಾಳ ಚೆನ್ನಾಗಿದ್ರು ಮಕ್ಳೆ ಹಂಗ ಆಸೆ ಕಿಮ್ಮತ್ ಬರೋದಿಲ್ಲ ನಿಮಗೆ.
ಅದಕ್ಕೆ
ನೀವು ಅನ್ಕೊಂಡು ಎದಕ್ಕೆ ಇದಿಲ್ಲ, ಡಿಮ್ಯಾಂಡ್ ಇಲ್ಲ ಅದು.
ಅದ ಊಟ ನಮ್ಮ ಲೆವೆಲ್ ತಕ್ಕ ನಾವು ಕೊಡ್ತೇವೆ.
ಅದೇ ರೀ, ಅದಕ್ಕೆ ನಮ್ಮ ಇಷ್ಟ ಅದ. ಊಟ ತನ್ನ ಇಷ್ಟ, ಬಟ್ಟೆ ಪರ ಇಷ್ಟ.
ಒಂದು ಎಲ್ಲಿ ಬಿಡ್ರಿ, ಊಟ ಮಾಡ್ಯಾರ.
ಹ್ಮ್.